ಎಂಟನೇ ತರಗತಿಯ ಎನ್ ಸಿ ಈ ಆರ್ ಟಿ ಇತಿಹಾಸ ಪಠ್ಯಪುಸ್ತಕದಿಂದ ಟಿಪ್ಪು ಸುಲ್ತಾನ್, ಹೈದರ್ ಅಲಿ, ರಜಿಯಾ ಸುಲ್ತಾನ್ ಮತ್ತು ನೂರ್ಜಹಾನ್ ಇವರ ಪಠ್ಯಗಳನ್ನು ಕಿತ್ತು ಹಾಕಲಾಗಿದೆ. ಈ ಮಾಹಿತಿಯನ್ನು ಕೇಂದ್ರ ಸಚಿವ ಜಯಂತ್ ಚೌಧರಿ ಪಾರ್ಲಿಮೆಂಟಿಗೆ ತಿಳಿಸಿದ್ದಾರೆ.
ರಾಣಿ ದುರ್ಗಾವತಿ, ಅಹಲ್ಯಬಾಯಿ ಹೋಲ್ಕರ್ ಮತ್ತು ರಾಣಿ ಅಬ್ಬಕ್ಕ ಅವರ ಪಠ್ಯಗಳನ್ನು ಸೇರಿಸಲಾಗಿದೆ. ಇದೇ ವೇಳೆ ಕೇಂದ್ರ ಸರ್ಕಾರದ ಈ ನಡೆಯು ಮುಸ್ಲಿಂ ವ್ಯಕ್ತಿಗಳ ಕೊಡುಗೆಯನ್ನು ಅಳಿಸುವ ಪ್ರಯತ್ನ ಎಂದು ಅನೇಕರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ತನ್ನ ಕೆಚ್ಚೆದೆ ಮತ್ತು ಬ್ರಿಟಿಷರ ವಿರುದ್ಧದ ಹೋರಾಟಕ್ಕಾಗಿ ಟಿಪ್ಪು ಸುಲ್ತಾನ್ ಈ ದೇಶದಲ್ಲಿ ಗೌರವಕ್ಕೆ ಒಳಗಾಗಿದ್ದಾರೆ. ಆಂಗ್ಲೋ ಮೈಸೂರು ಯುದ್ಧ ಎಂಬುದು ಟಿಪ್ಪು ಸುಲ್ತಾನ್ಗೆ ಬಹಳ ಹೆಸರನ್ನ ತಂದುಕೊಟ್ಟ ಯುದ್ಧ. ಬ್ರಿಟಿಷರ ವಿರುದ್ಧ ಹೋರಾಡಿ ಕೊನೆಗೆ ರಣರಂಗದಲ್ಲಿ ಮಡಿದ ಇತಿಹಾಸ ಟಿಪ್ಪು ಸುಲ್ತಾನ್ಗೆ ಇದೆ. ರಜಿಯಾ ಸುಲ್ತಾನ ಮತ್ತು ನೂರ್ ಜಹಾನ್ ಅವರಿಗೂ ಕೂಡ ಭಾರತೀಯ ಇತಿಹಾಸದಲ್ಲಿ ದೊಡ್ಡದೊಂದು ಸ್ಥಾನ ಇದೆ. ಆದರೆ ಈಗಿನ ಎನ್ ಸಿ ಈ ಆರ್ ಟಿ ಪಠ್ಯದಿಂದ ಈ ನಾಲ್ಕು ಮಂದಿಯನ್ನ ಕೂಡ ಹೊರಹಾಕಲಾಗಿದೆ. ಇದನ್ನ ಸಂಸದ ರಿತ್ ಬರ್ತಾ ಬೆನರ್ಜಿ ಅವರು ಆಗಸ್ಟ್ ಆರರಂದು ಪಾರ್ಲಿಮೆಂಟ್ ಚರ್ಚೆ ನಡುವೆ ಪ್ರಶ್ನಿಸಿದ್ದಾರೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.